ಹಾಯ್ ಎಲ್ಲರಿಗೂ ನಮಸ್ಕಾರ, welcome back to my channel. ಇವತ್ತಿನ ರೆಸಿಪಿ ಈಸಿಯಾಗಿ ಹೋಟೆಲ್ ಸ್ಟೈಲಲ್ಲಿ uddinavada ಹೇಗೆ ಮಾಡ್ಕೊಳ್ಳೋದು ಅಂತ ನೋಡೋಣ. ತುಂಬಾ ರುಚಿಯಾಗಿರುತ್ತೆ, ಹಾಗೆ ಕ್ರಿಸ್ಪಿಯಾಗಿರುತ್ತೆ. ನೋಡಿ ಕ್ರಿಸ್ಪಿನೆಸ್ ಎಷ್ಟು ಚೆನ್ನಾಗಿರುತ್ತೆ, ಮೇಲೆ ಎಲ್ಲ ಕ್ರಿಸ್ಪಿಯಾಗಿರುತ್ತೆ, ಹಾಗೆ ಒಳಗಡೆ ಸಾಫ್ಟಾಗಿರುತ್ತೆ. ಇಲ್ಲಿ ನಾನು ಒಂದು ಕಪ್ನಷ್ಟು ಉದ್ದಿನ ಬೇಳೆನ ತೊಗೊಂಡಿದ್ದೀನಿ. ಅದನ್ನು ಒಂದು ಫೋರ್ ಅವರ್ಸ್ ನೆನೆಸಿಟ್ಕೊಂಡ್ರೆ ಸಾಕು. ನೀವು ಬೆಳಗ್ಗೆ ಮಾಡೋದಾದರೆ ಓವರ್ ನೈಟ್ ನೆನೆಸಿಡ್ಬೋದು, ಆದರೆ ಒಂದು ನಾಲ್ಕು ಅವರ್ ನೆನೆದ್ರೆ ಸಾಕಾಗುತ್ತೆ ಇದು. ಈಗಲೇ ನಾನು ಮೀಡಿಯಮ್ ಸೈಜಿಂದು ಜಾರ್ ತೊಗೊಂಡಿದ್ದೀನಿ. ತುಂಬ ಸಣ್ಣ ಜಾರ್ ತೊಗೊಬಿಡಿ, ಅದು ಉದ್ಕೋದಕ್ಕೆ ಜಾಗನೇ ಸಾಕಾಗೋದಿಲ್ಲ. ಈ ಥರ ಒಂದು ಮೀಡಿಯಮ್ ಸೈಜ್ ಜಾರ್ ತೊಗೊಂಡು ಅದಕ್ಕೆ ಈ ರೀತಿ ಅರ್ಧದಷ್ಟು ತುಂಬಿಕೊಳ್ಬೇಕು. ತುಂಬಿ ನಂತರ ಒಂದು ಸ್ವಲ್ಪ ಒಂದು ಕಾಲು ಕಪ್ನಷ್ಟು ನೀರನ್ನು ಸೇರಿಸಿ ಈ ಥರ ಸಣ್ಣಕ್ಕೆ ರುಬ್ಕೊಳ್ಬೇಕು, ತುಂಬ ನೈಸಾಗಿ. ನಂತರ ಇಲ್ಲಿ ನಾನು ಹೆಚ್ಚಿಟ್ಕೊಂಡಿರೋಂಥ ಕಾಯಿನ ಹಾಕ್ಕೊಳ್ತಾ ಇದ್ದೀನಿ. ಆಪ್ಷನಲ್ ಹಾಕಬೇಕಾದ್ರೆ ಹಾಕ್ಕೊಳ್ಳಿ. ನಂತರ ಇಲ್ಲಿ ಕರಿಬೇವನ್ನು ಹಾಕ್ಕೊಂಡಿದ್ದೀನಿ ಸಣ್ಣಕ್ಕೆ ಹೆಚ್ಚಿ. ನಂತರ ಹಸಿರು ಮೆಣಸಿನ್ಕಾಯಿ ಒಂದು ನಾಲ್ಕು ಹಸಿರು ಮೆಣಸಿನ್ಕಾಯಿ ಸಣ್ಣಕ್ಕೆ ಹೆಚ್ಚಿ ಹಾಕಿದ್ದೀನಿ. ಒಂದು ಕಾಲು ಇಂಚಷ್ಟು ಶುಂಠಿನ ತುರಿದು ಸೇರಿಸ್ಕೊಂಡಿದ್ದೀನಿ. ಈಗಿಲ್ಲಿ ರುಚಿಗೆ ಎಷ್ಟು ಬೇಕಷ್ಟು ಉಪ್ಪನ್ನು ಸೇರಿಸ್ಕೊಂಡು, ಶುಂಠಿ ಹಾಕೋದ್ರಿಂದ ನಮಗೆ ಗ್ಯಾಸ್ಟ್ರಿಕ್ ಅನ್ನೋದು ಆಗೋದಿಲ್ಲ. ಶುಂಠಿ ಹಾಕ್ಕೊಳ್ಳಿ, ಅಥವಾ ನೀವು ತುರಿಯೋದು ಇಷ್ಟ ಇಲ್ಲ ಅಂತಂದರೆ ಸಣ್ಣಕ್ಕೆ ಪೀಸಸ್ ಹಾಕಿ ಕಟ್ ಮಾಡಿ ಹಾಕ್ಕೊಳ್ಬೋದು. ಯಾವುದೇ ಕಾರಣಕ್ಕೂ ಇಲ್ಲಿ ಏನು ನಾನು ಈ ರೀತಿ ಹಿಟ್ಟನ್ನು ಬೀಟ್ ಮಾಡ್ಕೊಳ್ತಾ ಇದ್ದೀನಲ್ಲ ಕೈಯಲ್ಲಿ, ಈ ಸ್ಟೆಪ್ಪನ್ನು ಮರಿಬೇಡಿ. ಇದು ತುಂಬಾ ಯೂಸ್ಫುಲ್ ಆದಂಥ ಸ್ಟೆಪ್ ಇದು. ಈ ರೀತಿ ನಾವು ಬೀಟ್ ಮಾಡೋದ್ರಿಂದ uddinavada ಅನ್ನೋದು ಫ್ಲಫಿಯಾಗಿ ಬರುತ್ತೆ. ಅಡುಗೆ ಸೋಡಾ ಅನ್ನೋದು ಬಳಸೋದೇ ಬೇಕಾಗಿಲ್ಲ. ಈಗ ನೋಡಿ ಇಲ್ಲಿ ಒಂದು ಎರಡು ಸ್ಪೂನ್ನಷ್ಟು ಅಕ್ಕಿ ಹಿಟ್ಟನ್ನು ಹಾಕ್ಕೊಳ್ತಾ ಇದ್ದೀನಿ ನಾನು. ನಾರ್ಮಲ್ ಅಕ್ಕಿನ ನಾವು ಮಿಲ್ಲಿಗೆ ಹಾಕ್ಸ್ಕೊಂಬಂದಿರ್ತೀವಲ್ಲ ಆ ಹಿಟ್ಟು. ನೋಡಿ ಇಲ್ಲಿ ವಡೆ ಕನ್ಸಿಸ್ಟೆನ್ಸಿ ಈ ಥರ ಇರಬೇಕು. ನಾವು ನೋಡಿ ನೀರಿಗೆ ಹಾಕಿದ್ರೂ ಅದು ಕೆಳಗಡೆ ಕೂರ್ತಾ ಇಲ್ಲ, ನೀಟಾಗಿ ಫ್ಲೋಟ್ ಆಗ್ತಾಯಿದೆ. ಈ ಥರ ಇರಬೇಕು ಕನ್ಸಿಸ್ಟೆನ್ಸಿ. ಇಲ್ಲ ಅಂತಂದರೆ ವಡೆ ಸರಿಯಾಗಿ ಉಬ್ಬಿ ಬರೋದಿಲ್ಲ. ಹಾಗೆ ಇಲ್ಲಿ ಒಂದು ಕಾಲು ಸ್ಪೂನ್ನಷ್ಟು ಕಾಳು ಮೆಣಸನ್ನು ನಾನು ಪೌಡರ್ ಮಾಡಿ ಹಾಕ್ಕೊಳ್ತಾ ಇದ್ದೀನಿ. ಆದರೆ ಕುಟಾಣಿಲೆ ಕುಟ್ಟಿ ಹಾಕ್ಕೊಳ್ತಾ ಇದ್ದೀನಿ. ನಂತರ ಅದನ್ನು ಸಹ ಚೆನ್ನಾಗಿ ಮಿಕ್ಸ್ ಮಾಡಿಕೊಡೋಣ. ಇಲ್ಲಿ ಎಣ್ಣೆ ಸಹ ಕಾದಿದೆ. ನೋಡಿ ಇಲ್ಲಿ ವಡೆ ಯಾವ ಥರ ಹಾಕ್ಕೊಳ್ಬೇಕಂದ್ರೆ ನಾವು ಕಫ ಮೊದಲಿಗೆ ಕೈಯನ್ನು ತೇವ ಮಾಡ್ಕೊಳ್ಬೇಕು. ತೇವ ಮಾಡಿಕೊಂಡು ನಂತರ ಈ ಥರ ನಾವು ಪಾತ್ರೆಗೇ ನೀಟಾಗಿ ತೊಗೊಳ್ಬೇಕಾಗತ್ತೆ. ಹೆಬ್ಬೆರಳಲ್ಲಿ ಈ ಥರ ಹೋಲ್ ಮಾಡಿಕೊಂಡ್ರೆ ಆಯಿತು. ಈಗ ಇದನ್ನು ಆರಾಮಾಗಿ ಈ ಥರ ಎಣ್ಣೆಯಲ್ಲಿ ಕರ್ಕೊಳ್ಳೋದಷ್ಟೇ. ಸೇಮ್ ನಿಮಗೆ ಹೋಟೆಲಲ್ಲಿ ಏನು ತಿಂದಿರ್ತೀರಲ್ಲ ಅದೇ ಥರ ಇರುತ್ತೆ. ಆದರೆ ಅಲ್ಲಿ ಸೋಡಾ ಎಲ್ಲ ಮಿಕ್ಸ್ ಮಾಡಿರ್ತಾರೆ. ನಾನಿಲ್ಲಿ ಯಾವುದೇ ರೀತಿ ಸೋಡಾನ ಬಳಸ್ತಾ ಇಲ್ಲ. ಸೋಡಾ ಹಾಕ್ದೇ ನಿಮಗೆ ಫ್ಲಫಿಯಾಗಿ ಹಾಗೆ ಗರ್ಗರಿಯಾಗಿ ಸಹ ಬರುತ್ತೆ. ನೋಡಿ ಈ ಥರ ಎಲ್ಲನೂ ಹಿಟ್ಟನ್ನು ವಡೆ ಮಾಡಿಕೊಂಡ್ರೆ ಆಯಿತು. ತುಂಬಾ ರುಚಿಯಾಗುತ್ತೆ. ಇದಕ್ಕೆ ನೀವು ನೀರು ಚಟ್ನಿ ಮಾಡ್ಕೊಳ್ಬೋದು ಅಥವಾ ಸಾಂಬಾರು ಸಹ ಮಾಡ್ಕೊಳ್ಬೋದು. ಸಾಂಬಾರು ರೆಸಿಪಿ ಈಗ ಆಲ್ರೆಡಿ ಚಾನಲಲ್ಲಿ ಇದೆ.
ನೋಡಿ, ಈ ಥರ ಫ್ಲಿಪ್ ಮಾಡಿ ಕೊಡಬೇಕು. ಒಂದು ಸೈಡ್ ಆದ ನಂತರ ಇದನ್ನು ಸ್ವಲ್ಪ ಲೋ ಟು ಮೀಡಿಯಮ್ ಫ್ಲೇಮಲ್ಲೇ ಬೇಯಿಸ್ಕೊಳ್ಬೇಕಾಗತ್ತೆ, ತುಂಬ ಹೈ ಫ್ಲೇಮಲ್ಲಿ ಬೇಯಿಸಬಾರ್ದು. ಈಗಿಲ್ಲಿ ವಡೆ ಎಲ್ಲ ರೆಡಿಯಾಗಿದೆ. ನಾನು ಇದನ್ನು ತೆಗೆದಿಟ್ಟಿಡ್ತಾ ಇದ್ದೀನಿ. ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಕಮೆಂಟ್ ಮಾಡಿ ತಿಳಿಸಿ. Thank you for watching. Follow for more videos. Thank you.